ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ಹಳ್ಳಿ ಮನೆಗಳನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಸುತ್ತಲೂ ನೋಡಿ, ಪರಿಸರ ಕೂಡ ತುಂಬ ಚೆನ್ನಾಗಿರುತ್ತೆ. ತೋಟ ಸುತ್ತಲೂ, ತೋಟದ ಮಧ್ಯದಲ್ಲಿ ಮನೆ, ಅಲ್ಲಿಯ ವಾತಾವರಣ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಹಳೆ ಕಾಲದ ಮನೆಗಳು ನೋಡೋದಕ್ಕೆ ಸಿಗೋದು ಇವಾಗ ತುಂಬ ಅಪರೂಪ. ಅಲ್ಲಲ್ಲಿ ಒಂದೊಂದು ಮನೆಗಳು ಸಿಗುತ್ತೆ ಅಷ್ಟೇ. ಇವತ್ತಿನ ಈ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಳ್ಳಿಯಲ್ಲಿನ ಗಣೇಶ ಪೂಜೆ ನೋಡೋಣ ಬನ್ನಿ. ಮಳೆಗಾಲದಲ್ಲಿ ಹಳ್ಳಿಯ ವಾತಾವರಣ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಮಳೆ ಕೂಡ ತುಂಬಾ ಎಂಜಾಯ್ ಮಾಡೋದಕ್ಕೆ ಹಳ್ಳಿಯಷ್ಟು ಚೆನ್ನಾಗಿ ಸಿಟಿಯಲ್ಲಾಗಲ್ಲ. ಹಾಗೆ ಸುತ್ತಲೂ ಹಸಿರು ಹಸಿರಾಗಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಇದು ಸುಳ್ಯದಲ್ಲಿರುವಂಥ ವೀಣಕ್ಕನವರ ತವರು ಮನೆ. ಹಳ್ಳಿಗಳಲ್ಲಿ ಗಣೇಶ ಹಬ್ಬ ಕೂಡ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ನೆಂಟರಿಷ್ಟರೆಲ್ಲ ಸೇರ್ತಾರೆ. ಒಂಥರ ಖುಷಿ ಖುಷಿಯಾದಂಥ ವಾತಾವರಣ, ಹಬ್ಬದ ಸಡಗರ ಇರುತ್ತೆ. ತುಂಬ ಬಗೆಯ ಅಡಿಗೆ ತಿಂಡಿ ಎಲ್ಲ ಮಾಡಿರ್ತಾರೆ. ಹಾಗೆ ಪೂಜೆಯನ್ನೆಲ್ಲ ಮಾಡಿ ಮುಸ್ಸಂಜೆಯ ಸಮಯದಲ್ಲಿ ಗಣೇಶನನ್ನು ತೋಟದಲ್ಲಿರುವಂಥ ನದಿಯಲ್ಲಿ ತಗೊಂಡೋಗಿ ಮುಳುಗಿಸ್ತಾರೆ, ನೀರಿಗೆ ಬಿಡ್ತಾರೆ. ಪೂಜೆ ಮಾಡಿಬಿಟ್ಟು ನೀರಿಗೆ ಬಿಡ್ತಾ ಇದ್ದಾರೆ ನೋಡಿ ಇಲ್ಲಿ ವೀಣಕ್ಕನವರ ತಮ್ಮನವರು. ಈ ಸರಿ ಊರಿಂದ ಬರುವಾಗ husband ನೋಡಿ ದೊಡ್ಡ ಬಾಳೆಕೊನೆ ತಗೊಂಡು ಬಂದಿದ್ದಾರೆ. ಎಲ್ಲರಿಗೂ ತುಂಬ ಇಷ್ಟ ಇದು ಕರಿಬಾಳೆಹಣ್ಣು. ಈ ಸರಿ ಜಾಸ್ತಿ ನಾವು ಊರ ಐಟಮೇ ತಿಂದಿರೋದು. ನಾವು ಕೆಲವು ಸರಿ ತರಿಸ್ಕೊಂಡಿದ್ದೀವಿ ಊರ ಕಡೆಯಿಂದ, ಹಾಗೆ ಹೋಗಿ ಬಂದು ಮಾಡುವಾಗಲೂ ತೊಗೊಂಡು ಬಂದಿರೋದು. ಒಂಥರ ಚೆನ್ನಾಗಿರುತ್ತೆ. ಇದು ಊರಲ್ಲೇ ಬೆಳೆದಿರೋದು, ಯಾವುದೇ ರೀತಿ ಮೆಡಿಸಿನ್ ಎಲ್ಲ ಹಾಕಿರೋದಲ್ಲ, ತುಂಬ ಚೆನ್ನಾಗಿರುತ್ತೆ. ಅದರೊಳಗೂ ಈ ಕರಿಬಾಳೆಹಣ್ಣು ಅಂದರೆ ಎಲ್ಲರಿಗೂ ಇಷ್ಟ. ನೋಡಿ, ಇಲ್ಲೊಂದು ಓಪನ್ ಕೂಡ ಆಗೋಯ್ತು, ಅಷ್ಟು ಚೆನ್ನಾಗಿ ಹಣ್ಣಾಗಿದೆ ಅದು. ಹಾಗೆ ಈ ಸರಿ ಚೌತಿ ಹಬ್ಬದೆಲ್ಲ ತಿಂಡಿಗಳು ಕೂಡ ಬಂದಿದೆ. husband ಊರಿಗೆ ಹೋಗಿದ್ರಲ್ಲ, ಅದಕ್ಕೆ ಅಮ್ಮನ ಮನೆಯಿಂದ ಚಕ್ಲಿ ವಡೆ, ಅತ್ತೆ ಮನೆಯಿಂದ ಚಕ್ಲಿ ವಡೆ, ಹಾಗೆ ಊರಿಂದ ಪಂಚಕಜ್ಜಾಯ, ನಂತರ ತುಪ್ಪ, ಬೆಲ್ಲ, ಕರ್ಜಿಕಾಯಿ. ಕರ್ಜಿಕಾಯಿ ಕೂಡ ಸಖತ್ತಾಗಿದೆ. ಮೋದಕ ನೋಡಿ, ಮೋದಕ, ಕರ್ಜಿಕಾಯಿ ಎಲ್ಲ ಬಂದಿದೆ. ಕರ್ಜಿಕಾಯಿ ಕೂಡ ಗರಿ ಗರಿಯಾಗಿದೆ, ತುಂಬ ಚೆನ್ನಾಗಿದೆ. ಬೆಲ್ಲದಲ್ಲೂ ಮಾಡಿರುವಂಥದ್ದು ಇದು, ಸಖತ್ತಾಗಿದೆ. ಅತ್ತೆ ಮನೆದೇ ಒಂಥರ ಚಕ್ಲಿ, ಅಮ್ಮನ ಮನೆದೇ ಒಂಥರ ಚಕ್ಲಿ, ಸಖತ್ತಾಗಿದೆ.
ಒಳಗೆ ವಡೆನೂ ಇತ್ತು.
ಹೌದು, ಹಾಗೆ ಕ್ಯಾನಲ್ಲಿ ವಡೆ ಕೂಡ ಕಳಿಸಿದ್ದಾರೆ. ತುಂಬಾ ಥರ ತಿಂಡಿ ಬಂದಿದೆ.
ವಡೆ ರಾಶಿ.
ಆದರೆ ಆರುಷಿಗೆ ಆರಾಮಿಲ್ಲ ಅನ್ನೋದೇ ಕೂಡ ತುಂಬ ಬೇಜಾರು ವಿಷಯ ಇಲ್ಲಿ. ಅವಳಿಗೆ ಆರಾಮಿಲ್ದಿರೋದ್ರಿಂದ ನಾವು ಕೂಡ ಏನೂ ತಿನ್ನೋದಕ್ಕೆ ಹೋಗ್ತಾ ಇಲ್ಲ. ನಾವು ತಿಂದರೆ ಅವಳಿಗೆ ತಿನ್ನಬೇಕು ಅನ್ಸತ್ತೆ ಅಂತೇಳಿ. ವಡೆ ಕೂಡ ತುಂಬ ಚೆನ್ನಾಗಿದೆ, ಹೇಗಿದೆ ತೋರಿಸ್ತೀನಿ. ನಮ್ಮ ಕಡೆ ಮಾಡೋ ಅಕ್ಕಿ ವಡೆ ತುಂಬ ಚೆನ್ನಾಗಿರುತ್ತೆ. ಅದನ್ನ ಹೇಗೆ ಮಾಡೋದನ್ನು ಕೂಡ ನಾನು ರೆಸಿಪಿನ ಶೇರ್ ಮಾಡಿದ್ದೆ. ಅಮ್ಮನೂ ವಡೆ ಕಳಿಸಿದ್ದಾರೆ, ಅತ್ತೆನೂ ವಡೆ ಕಳಿಸಿದ್ದಾರೆ, ಇಬ್ಬರು ಕೂಡ ಚಕ್ಲಿನೂ ಕಳಿಸಿದ್ದಾರೆ. ವಡೆ ಕೂಡ ಇದೆ.
ಹಬ್ಬದ ಎಲ್ಲ ತಿಂಡಿಗಳು ಬಂದ್ಬಿಟ್ಟಿದೆ ಇವಾಗ. ನಾವೇ ಊರಿಗೆ ಹೋದಾಗ ಆಗಿದೆ. ಹಾಗೆ ಊರಿನ ಒಂದು ಗಣೇಶ ಪೂಜೆ ವಿಡಿಯೋ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಸ್ಬೆಂಡ್ ಚಿಕ್ಕಮ್ಮನ ಮನೆಯದು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಹೂವಿನಿಂದೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಕೂಡ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಆಯಿತು ಅಂತೇಳಿ ನಾನು ನಿಮಗೆ ಮೊನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಅವಳಿಗೆ ಜ್ವರ ಕಡಿಮೆ ಆಗಿತ್ತು. ನಾವು ಜ್ವರ ಕಡಿಮೆ ಆಗಿದೆ ಅಲ್ಲ, ಬರೀ ಜ್ವರ ಅಂತ ಅಂದ್ಕೊಂಡಿದ್ವಿ. ಆದರೆ ಮತ್ತೆ ಅವಳಿಗೆ ತುಂಬ ಸುಸ್ತಾಗಿತ್ತು. ನೋಡೋಕ್ಕೂ ಕೂಡ ತುಂಬ ಸಣ್ಣ ಆಗ್ಬಿಟ್ಟಿದ್ಲು. ಅಲ್ಲಲ್ಲಿ ಮಲ್ಕೊಂಡ್ಬಿಡ್ತಿದ್ಲು. ಎಲ್ಲೆಲ್ಲಿ ಕೂತ್ಕೊಂಡಿದ್ದಾಳೋ ಸೋಫಾ ಮೇಲೆ ಅಲ್ಲಲ್ಲೇ ಮಲಗ್ತಾ ಇದ್ಲು. ಹಾಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋವರೆಗೆ ಮೈ ಮೇಲೆಲ್ಲ ರ್ಯಾಷಸ್ ಆಗಿಬಿಟ್ಟಿತ್ತು ಅವಳಿಗೆ. ರ್ಯಾಷಸ್ ಆಯಿತು ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ. ಆಮೇಲೆ ಅವರು ಬ್ಲಡ್ ಟೆಸ್ಟ್ ಎಲ್ಲ ಬರ್ಕೊಟ್ರು. ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟ್ ಎಲ್ಲ ಮಾಡಿಸಿದ್ರು. ಅದೆಲ್ಲ ಮಾಡಿಸೋ ತನಕ ಅವಳಿಗೆ ಡೆಂಗ್ಯೂ ಪಾಸಿಟಿವ್ ಅಂತ ಬಂತು. ಆಮೇಲೆ ತುಂಬ ಬೇಜಾರಾಯಿತು. ಆದರೆ ಡಾಕ್ಟ್ರ್ ಹೇಳಿದ್ರು, ಸದ್ಯ ಏನೂ ಆಗಿಲ್ಲ, ಲಕ್ಷಕ್ಕೊಬ್ಬರಿಗೆ ಈ ಥರ ಆಗುತ್ತೆ, ಏನೂ ಆಗದೇನೆ ಬೇಗ ವಾಸಿ ಆಗ್ತಾರೆ. ಅವಳಿಗೆ ಪ್ಲೇಟ್ಲೆಟ್ ಎಲ್ಲ ಕಡಿಮೆ ಆಗಿಲ್ಲ. ಈಗ ಮತ್ತೆ ಬೇರೆ 9 ದಿವಸ ಆಯಿತು, ಅವಳು ರಿಕವರ್ ಆಗ್ತಾ ಇದ್ದಾಳೆ, ಹೆದರೋದು ಬೇಡ ಅಂತ ಹೇಳಿದ್ರು. ಆದರೂ ಕೂಡ
ಯುರಿನ್ ಇನ್ಫೆಕ್ಷನ್ ಆಗಿದೆ, ಟೆಸ್ಟ್ ಮಾಡಬೇಕು ಅಂದರು.
3 ಡೇಸಿಗೆ ಬರುತ್ತೆ ರಿಪೋರ್ಟ್ ಅಂತ ಹೇಳಿದ್ದಾರೆ. ಅದು ಕೂಡ ಟೆಸ್ಟಿಗೆ ಕೊಟ್ಟು ಬಂದಿದ್ದೀವಿ. ಬೇಗ ಹುಷಾರಾದರೆ ಸಾಕು ಅವಳು.
ಹಸ್ಬೆಂಡ್ ಊರಲ್ಲೇ ಇನ್ನೊಂದು ದಿವಸ ಅತ್ತೆ ಮಾವನ ಜೊತೆಗೆ ಉಳ್ಕೊಂಡು ಬರಬೇಕು, ಹಾಗೆ ಅತ್ತೆನ ಹೆಲ್ತ್ ಚೆಕಪ್ಪಿಗೆಲ್ಲ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಆರುಷಿಗೆ ಹುಷಾರಿಲ್ಲ ಅಂತೇಳಿ ಗೊತ್ತಾಗ್ತಿದ್ದಂಗೆ ಅವರು ಸಡನ್ನಾಗಿ ಊರಿಂದ ಹೊರಟು ಬಂದುಬಿಟ್ರು. ಡೆಂಗ್ಯೂ ಅಂದಿದ್ದೆ ಸ್ವಲ್ಪ ಭಯ ಆಯಿತು. ಡಾಕ್ಟ್ರು ಹೇಳಿದ್ರು, 2 ದಿವಸ ಮುಂಚೆನೇ ಕರ್ಕೊಂಡು ಬಂದಿದ್ರೆ ಅವಳನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಬೇಕಿತ್ತು, ಲೇಟಾಗಿ ಕರ್ಕೊಂಡು ಬಂದಿದ್ದೀರಾ, ಆಗಲೇ ಅವಳಿಗೆ ಆರಾಮ ಆಗ್ತಾ ಇದೆ, ಏನೂ ತೊಂದರೆ ಇಲ್ಲ, ಅದಕ್ಕೆ ಇವಾಗ ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಅತ್ತೆಗೆ ಹೆಲ್ತ್ ಚೆಕಪ್ ಅಂದರೆ ಏನೂ ಹುಷಾರಿಲ್ಲ ಅಂತಲ್ಲ, ಸುಮ್ಮನೆ ವರ್ಷಕ್ಕೊಂದು ಸರಿ ಮಾಡಿಸ್ತೀವಲ್ಲ, ಏನಾದರೂ ಪ್ರಾಬ್ಲಮ್ ಆದರೆ ಮೊದಲೇ ಮುನ್ನೆಚ್ಚರಿಕೆಯಾಗಿ ಅದು ಅಷ್ಟೇ. ನಾನು ಹಸ್ಬೆಂಡ್ ಹತ್ರ ಉಳ್ಕೊಂಡು ಬನ್ನಿ ನೀವು, ನಾನು ನೋಡ್ಕೋತೀನಿ, ನಾನು ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಆದರೂ ತಂದೆ ಮನಸ್ಸಲ್ವ, ಕೇಳಲ್ಲ. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಯಾವ ತಾಯಿ ತಂದೆಗಾದರೂ ಕೂಡ ಮನಸ್ಸು ಕೇಳಲ್ಲ ಅಲ್ವಾ, ಓಡಿ ಬಂದುಬಿಡ್ತಾರೆ.
ನೋಡಿ, ಕರ್ಜಿಕಾಯಿ ಮೋದಕ ಎಲ್ಲ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದೆ, ಸಖತ್ತಾಗಿದೆ ಮಾತ್ರ. ಎಲ್ಲ ತಿಂಡಿ ಕೂಡ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಇದು ಬೆಲ್ಲದ ಮೋದಕ ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕರ್ಜಿಕಾಯಿಯು ಅಷ್ಟೇ ಗರಿ ಗರಿಯಾಗಿದೆ ಬೆಲ್ಲದಾದ್ರೂ. ಒಳಗಡೆ ಈ ರೀತಿ ಇರುತ್ತೆ ನೋಡಿ, ಎಷ್ಟು ಗರಿಗರಿ ಇದೆ ಅಂತೇಳಿ. ಕಾಯಿ ಬೆಲ್ಲ ಎಳ್ಳೆಲ್ಲ ಹಾಕಿಬಿಟ್ಟು ಈ ರೀತಿ ಮಾಡಿ ಒಳಗಡೆ ತುಂಬಿ ಮಾಡ್ತಾರೆ.
ಎಷ್ಟು ಚೆನ್ನಾಗಿ ಗರ್ಗರಿ ಬಂದಿದೆ ಬೆಲ್ಲದ್ದಾದ್ರೂ. ಯಾವಾಗಾದರೂ ಊರಿಗೆ ಹೋದಾಗ ಮಾಡಿದಾಗ ರೆಸಿಪಿ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಚಕ್ಲಿ ಕೂಡ ಎಷ್ಟು ಚೆನ್ನಾಗಾಗಿದೆ. ಅಮ್ಮ ಮಾಡಿರೋದು ಅತ್ತೆ ಮಾಡಿರೋದು ಎರಡೂ ಕೂಡ ತುಂಬ ಚೆನ್ನಾಗಾಗಿದೆ. ಒಳ್ಳೆ ಗರಿ ಗರಿಯಾಗಿ ಸಖತ್ತಾಗಿದೆ ತಿನ್ನೋದಕ್ಕೆ. ಹಾಗೆ ಇದು ವಡೆ, ಅಕ್ಕಿ ವಡೆ ಇದು. ಇದು ನಮ್ಮ ಕಡೆ ಸ್ಪೆಷಲ್, ಗಣೇಶ ಹಬ್ಬದಲ್ಲಿ ಸ್ಪೆಷಲ್ಲಾಗಿ ಮಾಡ್ತಾರೆ ಇದನ್ನ. ಒಳ್ಳೆ ಗರಿ ಗರಿಯಾಗಿರುತ್ತೆ ಇದು. ನೋಡಿ ಹೇಗೆ ಸಪ್ಪಳ ಬರ್ತಾ ಇದೆ ಅಂತೇಳಿ. ಸಾಂಬಾರನ್ನ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಟೀ ಕಾಫಿ ಜೊತೆಗೂ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲೆಲ್ಲ ತಿಂತಾ ಕೂತ್ಕೊಳ್ಳೋದಕ್ಕೆ ಸಖತ್ತಾಗಿರುತ್ತೆ. ಅದರೊಳಗೂ ಅಮ್ಮನ ಕೈ ರುಚಿ, ಅತ್ತೆಯ ಕೈ ರುಚಿ ಇನ್ನೂ ಸಖತ್ತಾಗಿರುತ್ತೆ. ಮತ್ತು ಊರಿಂದ ತುಪ್ಪ ಕೂಡ ಕಳಿಸಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಊರ ಹಸುವಿನ ತುಪ್ಪ. ಇಲ್ಲಿ ನಾವು ಪ್ಯಾಕೆಟ್ ಹಾಲಿನ ಬೆಣ್ಣೆದಲ್ಲಿ ಮಾಡ್ಕೊಳ್ಳೋ ತುಪ್ಪಕ್ಕಿಂತ ಊರಲ್ಲಿ ಹಸುವಿನ ತುಪ್ಪ ಇನ್ನೂ ಚೆನ್ನಾಗಿರುತ್ತೆ ಇದು. ನಾವು ಈ ಥರ ಊರಿಂದ ತುಪ್ಪ ಕಳಿಸ್ಕೊಟ್ರೆ ಅಥವಾ ನಾವು ತಂದುಕೊಂಡ್ರೆ ಹೆಚ್ಚಾಗಿ ಊಟಕ್ಕೆಲ್ಲ ಜಾಸ್ತಿ ಇದನ್ನ ಬಳಸ್ತೀವಿ. ಮಕ್ಕಳಿಗೆಲ್ಲ ಊಟಕ್ಕೆ ತುಪ್ಪ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಪ್ರತಿನಿತ್ಯ ಒಂದು ಚಮಚ ತುಪ್ಪ ತಿನ್ನೋದ್ರಿಂದ ಜಾಯಿಂಟಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮೇಧಸ್ಸು ತುಪ್ಪ ತುಂಬಾ ಒಳ್ಳೆಯದು. ಆರುಷಿ ನೋಡಿ ಇವಾಗ ಹೇಗೆ ಕಾಣಿಸ್ತಿದ್ದಾಳೆ ಅಂತೇಳಿ. ಜ್ವರ ಬಂದು ಮುಖ ಎಲ್ಲ ಫುಲ್ ರ್ಯಾಷಸ್ ಆಗಿಬಿಟ್ಟಿದೆ ಅವಳಿಗೆ. ಕಡಿಮೆ ಆಗಿತ್ತು ಅಂತ ಅಂದ್ಕೊಂಡಿದ್ವಿ. ಇವತ್ತು ಮತ್ತು ಸೋಮವಾರ ಸ್ಕೂಲಿಗೆ ಹೋಗ್ಬೇಕು ಅಂದ್ಕೊಂಡಾಗ ಮತ್ತೆ ರ್ಯಾಷಸ್ ಆಗಿ ಅವಳಿಗೆ ಚಳಿ ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಡಾಕ್ಟ್ರ್ ಹತ್ರ ಹೋಗೋವರೆಗೆ ಅವರು ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದರು, ಯೂರಿನ್ ಟೆಸ್ಟು ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಟಿದ್ದರು. ಇವಾಗ ಮತ್ತೆ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಬಂದೆ ಈವ್ನಿಂಗ್ ಟೈಮಲ್ಲಿ. ಡಾಕ್ಟ್ರ್ ಹೇಳ್ತಾಯಿದ್ರು ಲಕ್ಕಿಲಿ ಆರುಷಿ ಡೆಂಗ್ಯೂದಿಂದ ಹುಷಾರಾಗ್ತಿದ್ದಾಳೆ ಅಂತೇಳಿ. ತುಂಬ ಸಾರಿ ಹೇಳಿದ್ರು ಅವರು, ದೇವರೇ ಕಾಪಾಡಿದ್ದೀನಿ ಅವಳನ್ನ, ಲಕ್ಕಿಲಿ ಅವಳು ಹುಷಾರಾಗ್ತಿರೋದು ದೇವರೇ ಕಾಪಾಡಿರೋದು ಅಂತ ಒಂದು 10 ಸಾರಿ ಡಾಕ್ಟ್ರ್ ಹೇಳಿದ್ರೆ ನಾ ಕೇಳಿ ನಂಗೆ ಒಂಥರ ಭಯ ಆಗೋಯ್ತು ನಿಜ ಹೇಳಬೇಕು ಅಂದರೆ. ಆರುಷಿ ನಿಂಗೂ ಹೆದರಿಕೆ ಆಯ್ತಾ ಡಾಕ್ಟ್ರ್ ಹೇಳೋದು ಕೇಳಿ? ಈಗಲೂ ಕೂಡ ಒಂದು ಟೆಸ್ಟ್, ಈಗಲೂ ಕೂಡ ಯೂರಿನ್ ಟೆಸ್ಟ್ ಬರ್ಕೊಟ್ಟಿದ್ದಾರೆ. 3 ಡೇಸಿಗೆ ರಿಪೋರ್ಟ್ ಬರತ್ತಂತೆ, ಮತ್ತೆ ಕರ್ಕೊಂಡು ಹೋಗಬೇಕು. ನಿಜ ದೇವರಿಗೆ ಎಷ್ಟು thanks ಹೇಳಿದ್ರು ಕಡಿಮೆ ಅಂತ ಇದಾಗ್ತಿದೆ. ಇಲ್ಲಾಂದರೆ ಅವ್ರು ಹೇಳ್ತಾಯಿದ್ರು ಅಡ್ಮಿಟ್ ಆಗಬೇಕಿತ್ತು ಅವಳು, 2 ಡೇಸ್ ಮುಂಚೆನೇ ಅಡ್ಮಿಟ್ ಆಗಬೇಕಿತ್ತು, ಡ್ರಿಪ್ಸ್ ಎಲ್ಲ ಹಾಕಬೇಕಿತ್ತು ಅವಳಿಗೆ ಅಂತೇಳಿ. ನೋಡಿ ಇಲ್ಲಿ ಅವಳಿಗೆ ಡೆಂಗ್ಯೂ ಪಾಸಿಟಿವ್ ಅಂತ ಬಂದಿದೆ ಬ್ಲಡ್ ಟೆಸ್ಟಲ್ಲಿ.
ಇದು ಹಸ್ಬೆಂಡ್ ಚಿಕ್ಕಮ್ಮನ ಮನೆಯ ಗಣೇಶ ಹಬ್ಬದ ವಿಡಿಯೋ ಇದು. ಹಳ್ಳಿಯಲ್ಲೆಲ್ಲ ನೋಡಿ ಮೇಲೆಲ್ಲ ಪಲಾವಣಿ ಎಲ್ಲ ಕಟ್ತಾರೆ, ಎಲ್ಲ ಥರ ತರಕಾರಿ ಹಣ್ಣು ಇದನ್ನೆಲ್ಲ ಕಟ್ಟಿರ್ತಾರೆ ಮೇಲೆ, ಮಾವಿನ ತುಮ್ಕೆ ಕಾಯಿ ಎಲ್ಲ. ಹಾಗೆ ದೇವ್ರ ಮನೆ ಕೂಡ ತುಂಬ ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಮಾನಿ ಮನೆ. ಆಲ್ರೆಡಿ ಇವ್ರದ್ದು ಸುಮಾರು ವಿಡಿಯೋ ತೋರಿಸಿದೆ, ಇವ್ರ ಹೋಮ್ ಟೂರ್ ಕೂಡ ತೋರಿಸಿದೆ ನಾನು. ಇವ್ರದ್ದು ಜಾಯಿಂಟ್ ಫ್ಯಾಮಿಲಿ ತುಂಬ ಚೆನ್ನಾಗಿದೆ ಅಂತೆಲ್ಲ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ, ಅವ್ರ ಮನೆಯದೇ ವಿಡಿಯೋ ಇದು. ತುಂಬ ಚೆನ್ನಾಗಿತ್ತು ಪೂಜೆ. ಆದರೆ ಸ್ವಲ್ಪ ವಿಡಿಯೋ ನಾವೇ ಮೊಬೈಲಲ್ಲಿ ಮಾಡಿರೋದಕ್ಕಿಂತ ಅವ್ರು ಕಳಿಸಿದ್ದಾದರೆ ಸ್ವಲ್ಪ ಬ್ಲರ್ರಾಗಿ ಬರುತ್ತೆ. ಹಳ್ಳಿಯಲ್ಲಿ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ಗಣೇಶನ ತೊಗೊಂಡು ಬರ್ತಾರೆ. ಹಾಗೆ ಪೂಜೆ ಕೂಡ ತುಂಬ ವಿಶೇಷ ಆಗಿರುತ್ತೆ. ನೆಂಟರಿಷ್ಟರೆಲ್ಲ ಸೇರ್ತಾರೆ. ಹಾಗೆ ಮನೆ ಮಂದಿನೇ ಕೂಡ ಎಲ್ಲ ಸಿಟಿಯಲ್ಲಿರೋರೆಲ್ಲ ಗಣೇಶ ಹಬ್ಬದ ಸಮಯದಲ್ಲಿ ಊರಿಗೆ ಹೋಗ್ತಾರೆ. ಗಣೇಶ ಹಬ್ಬ ಅಂದರೆ ವಿಶೇಷ ಹಳ್ಳಿ ಕಡೆ. 21 ಬಗೆಯ ತಿಂಡಿಯನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಅಡಿಗೆ ಇವೆಲ್ಲವನ್ನು ದೇವರಿಗಿಟ್ಟು ನೈವೇದ್ಯ ಮಾಡ್ತಾರೆ. ಹಾಗೆ ಅಲ್ಲಲ್ಲಿ ಸಾರ್ವಜನಿಕ ಗಣೇಶನನ್ನು ಕೂಡ ಕೂರಿಸಿಡ್ತಾರೆ. ಮೇಲೆಲ್ಲ ಪಲಾವಳಿ ಎಲ್ಲ ಕಟ್ಟಿ ತುಂಬ ಚೆನ್ನಾಗಿ ಮಾಡ್ತಾರೆ ಗಣೇಶ ಹಬ್ಬನ ಊರ ಕಡೆ. ಈ ಸರಿ ನನಗೆ ಹೋಗೋದಕ್ಕಾಗಿಲ್ಲ, ತುಂಬ ವರ್ಷ ಆಯಿತು ನಾನು ಗಣೇಶ ಹಬ್ಬಕ್ಕೆ ಊರಿಗೆ ಹೋಗದೆ. ಒಂಥರ ಚೆನ್ನಾಗಿರುತ್ತೆ ಗಣೇಶ ಹಬ್ಬ. ಇಲ್ಲಿ ಸಿಟಿಗಿಂತ ಹಳ್ಳಿಯ ವಾತಾವರಣದಲ್ಲಿ ಇನ್ನೂ ಒಂಥರ ಚೆನ್ನಾಗಿರುತ್ತೆ. ಜಮಟೆ ಹಾಗೆ ಶಂಖ ತಾಳ ಇದರೆಲ್ಲ ವಾದ್ಯಗಳನ್ನೆಲ್ಲ ಮಾಡಿ ಪೂಜೆ ಮಾಡ್ತಾರೆ. ಹಾಡು ಹೇಳುವವರು ಹಾಡು ಹೇಳ್ತಾರೆ, ಒಂಥರ ಚೆನ್ನಾಗಿರುತ್ತೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.